ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಮಾರ್ನಿಂಗ್ ವ್ಲಾಗ್ನ ಈಗ ಶುರು ಮಾಡಾಕಂತೀನಿ. ಬರ್ರಿ, ಇವತ್ತಿನ ಡೇ ಹೆಂಗೆಲ್ಲ ಹೋಗುತ್ತಾ ನೋಡೋಣಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನು ಮಾಡಕ್ಕಂತೀನಿ ಅಂತಂದ್ರೆ, ಶಾವಿಗೆ ಉಪ್ಪಿಟ್ಟು ಮಾಡಿದ್ರಾಯ್ತು ಅಂತೇಳಿ. ಶಾವಿಗೆ ಉಪ್ಪಿಟ್ಟು ಮಾಡೋಕೆ ಟೊಮೊಟೊ, ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಚಾಪಿಂಗ್ ಮಾಡ್ಕೊಂಡೀನಿ. ಆ್ಯಂಡ್ ಸೈಡೂ ಶಾವಿಗೆ ಕುದಿಸ್ಕೊಳಕ್ಕೆ ನೀರು ಇಟ್ಟೀನಿ. ಸೊ ಈಗ ನೋಡಿರಿ, ಬಾಣಲಿಗೆ ಒಂದು 4ರಿಂದ ಒಂದು 5 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡೀನಿ ಬಿಸಿ ಮಾಡೋಕೆ. ಬಿಸಿ ಆಗೈತಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳಕಂತೀನಿ. ನೆಕ್ಸ್ಟ್ ಈಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಉಳ್ಳಾಗಡ್ಡೆ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ.
ಎಲ್ಲ ಹೀಟ್ ಅದ.
ಸ್ವಲ್ಪ ಹಾಕಕ್ಕಂತೀನಿ, ಇಷ್ಟ ನೋಡ್ರಿ. ಹಸ್ಬೆಂಡ್ ಹೀಟ್ ಅದು ಹಾಕ್ಬೇಡ ಅಂತಂದು ಹೇಳ್ತಾರೆ. ಸೊ ಈಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಟೊಮಾಟೋನ ಹಾಕ್ಕೊತೀನಿ. ಇದನ್ನು ಚೆನ್ನಾಗಿ ಟೊಮಾಟೋನ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸೈಡ್ಗೆ ಈಗ ನೀರನ್ನು ಕುದಿಯೋಕೆ ಇಟ್ಟಿನಿ. ಶಾವಿಗೆ ಕುದಿಸ್ಕೋಬೇಕು. ಈಗ ಒಗ್ಗರಣೆ ಹಾಕಕ್ಕಂತೀನಿ. ಸೊ ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಅದಕ್ಕೆ ಬೇಕಿದ್ರೆ ನೀವು ತರಕಾರಿಗಳಿದ್ರೆ ತರಕಾರಿಗಳನ್ನ ಹಾಕ್ಕೋಬೋದು, ಕ್ಯಾರೆಟ್, ಬೀನ್ಸ್, ಬಟಾಣಿಕಾಳು. ಈಗ ಇಲ್ಲಿ ನೀರನ್ನು ಕುದಿಯಾಕತ್ತಾವು. ಸೊ ಇದಕ್ಕೀಗ ಶಾವಿಗೆ ಹಾಕ್ಕೊಳ್ಳೋಣ. ಸೊ ಡಿಮಾರ್ಟಿಗೆ ಹೋದಾಗ ಶಾವಿಗೆ ಪ್ಯಾಕೆಟ್ ತೊಗೊಂಬಂದಿದ್ನಲ್ಲ ಫ್ರೆಂಡ್ಸು. ಸೊ ಇದು ಫಸ್ಟ್ ಟೈಮ್ ಮಾಡಕ್ಕಂತೀನಿ. ಅದು ಲಾಂಗ್ ಟೈಮ್ ಆಗಿಂದ, ಭಾಳ ವರ್ಷ ಆಗೈತೆ ಶಾವಿಗೆ ಉಪ್ಪಿಟ್ಟು ಮಾಡೇ ಇರಲಿಲ್ಲ. ಸೊ ಎರಡು ರೀತಿ ಒಳಗೆ ಮಾಡಿ ನೋಡಿ ಉಪ್ಪಿಟ್ಟು. ಸೊ ಅದ್ರೊಳಗೆ ಈಗ ಒಂದು ರೀತಿ ಒಳಗೆ ತೋರ್ಸಾಕಂತೀನಿ, ನೋಡೋಣ ಹೆಂಗಾಗುತ್ತೆ ಅಂಥೇಳಿ. ಇದ್ರೊಳಗೆ ಹಾಫ್ ಅಷ್ಟ ಮಾಡ್ತೀನಿ. ಸೊ ನೋಡ್ರಿ ಫ್ರೆಂಡ್ಸ್, ಈ ರೀತಿ ಆಗದವು ಶಾವಿಗೆ. ಸೊ ನೋಡ್ತಾ ಇರ್ಬೋದು, ಇವು ಆಲ್ರೆಡಿ ಹುರಿದಿರೋ ಅಂತಹ ಶಾವಿಗೆ ಇವು. ಒಬ್ರು ವ್ಯೂವರ್ನು ಕಮೆಂಟ್ ಹಾಕಿದ್ರು, ಅಕ್ಕ ಹುರಿದಿರೋ ಶಾವಿಗೆಗಿಂತ ವೈಟ್ ಕಲರ್ ತೊಗೋಬೇಕಾಗಿತ್ತು, ಅದು ಚೆನ್ನಾಗಾಗುತ್ತಾ ಅಂತಂದು. So next time white colour ಇರೋ ಶಾವಿಗೆನ ತೊಗೊಂಬರ್ತೀನಿ.
ಸ್ವಲ್ಪ ಕುದಿಲಿ ಈಗ. ಇಲ್ಲಿ ಒಗ್ಗರಣೆ ರೆಡಿ ಆಗೈತಿ. ಗ್ಯಾಸ್ ಸ್ಟವ್ ಆಫ್ ಮಾಡೀನಿ. ಮತ್ತು ಹಂಗೆ ಬಿಟ್ರೆಲ್ಲ ಸುಟ್ಟೋಗುತ್ತಾ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಶಾವಿಗೆ ಕುದಿಯಕ್ಕಂತವು ನೋಡ್ತಾ ಇರ್ಬೋದು. ಈ ರೀತಿ ಕುದ್ದಾವು. ಸಾಕೀಗ ಇಷ್ಟ ಕುದಿಸ್ಕೊಂಡು, ಭಾಳ ತನಕ ಕುದಿಸ್ಕೊಳೋದು ಬೇಡ, ಹಣ್ಣಾಗೋ ಮಟ್ಟ. ತಳಗೊಂದು ಬೊಗಣಿ ಇಟ್ಟು ಸೊ ಸಂಡ್ಗಿ ಒಳಗೆ ಶಾವಿಗೆ ಸೋಸ್ಕೊಂಡಿ ನೋಡ್ರಿ. ಈಗ ಇದಕ್ಕೆ ತಣ್ಣೀರು ಹಾಕ್ಕೊಳ್ಳೋಣ. ಅಂದ್ರೆ ಒಂದಕ್ಕೊಂದು ಶಾವಿಗೆ ಅಂಟ್ಕೊಳಂಗಿಲ್ಲ. ಇಲ್ಲ ಅಂದ್ರೆ ಮುದ್ದೆ ಮುದ್ದೆ ಆದೋ ರೀತಿ ಆಗಿಬಿಡ್ತೈತೆ. ಶಾವಿಗೆ ಉಪ್ಪಿಟ್ಟು ಮುದ್ದೆ ಮುದ್ದೆ ಆಗುತ್ತೆ. ಹಂಗಾಗ್ಬಾರ್ದಂದ್ರೆ ತಣ್ಣೀರು ಮ್ಯಾಗ ಹಾಕಬೇಕು. ನೋಡಿರಿ, ಶಾವಿಗೆನ ಒಗ್ಗರಣೆ ಮಾಡ್ಕೊಂಡಿರೋದಕ್ಕೆ ಹಾಕ್ಕೊಳಕಂತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅರ್ಶಿನ ಹಾಕ್ಬೇಕಿತ್ತಾನೆ ಇದಕ್ಕೆ?
ಹಾಕಿಲ್ಲ ನೀನು?
ನಾನು ಅರ್ಶಿನ ಹಾಕೋದು ಬೇಡ ಅಂತಂದು ಹಾಕಲಿಲ್ಲ. ವೈಟ್ ಅಂದ್ರೆ ಚೆನ್ನಾಗಿರುತ್ತಂತೆ. ಸೊ ನೋಡ್ರಿ ಹೆಂಗೆ ಬಳ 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 ಅನ್ನಕತ್ತೈತೆ ಉದುರುದ್ರಾಗಿ. ಅನ್ವಿತ ಎದ್ದಾಳ?
ಇನ್ನೂ ಎದ್ದಿಲ್ಲ.
ಎಬ್ಬಸಕ್ಕೆ
ಇವತ್ತು ಮಂಗಳವಾರ.
ಹಾಕ್ಲಿ ಡಬ್ಬಿಗೆ?
ಆತು.
ನೋಡು ಹೆಂಗಾಗೈತಿ ಖಾರಪ್ಪ.
ಅದು ಕಡಿಬೋದು ಬಿಡು. ಉಪ್ಪು ಸರಿಯಾಗಿ ಇರ್ತದ. ಉಪ್ಪನ್ನ ಹಾಕಿಲ್ಲ.
ಪುಡಿ ಉಪ್ಪು ಹಾಕ್ಬೇಕಿತ್ತು, ಮರತ್ ಕಲ್ಲುಪ್ಪು ಹಾಕ್ಬಿಟ್ಟಿನಿ.
ಚಲೋ ಇದೆ.
ಚಲೋ ಐತಿ.
ಹ್ಞೂ.
ನೋಡ್ರಿ, ಮಸ್ತ್ ಆಗೈತೆ ಅಂತ ಹಸ್ಬೆಂಡ್ ಹೇಳಿದ್ರು. ನೋಡು, ನಾವು ಟೇಸ್ಟ್ ಮಾಡೋಣ ಅಂತ ಆಮೇಲೆ ಹೆಂಗಾಗೈತೆ ಅಂತೇಳಿ. ಸೊ ನೋಡ್ರಿ, ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡೀನಿ. ಸೊ ಇದಕ್ಕೀಗ ಒಂದು ಪ್ಲೇಟ್ ಮುಚ್ಚಿ 1 ನಿಮಿಷ ಬೇಯಿಸ್ಕೊನು. ಆದ್ರೆ ಚೆನ್ನಾಗಾಗ್ತೈತಿ ಇನ್ನೂ. 1 ನಿಮಿಷ ಅಷ್ಟೇ, ಮತ್ತೆ ಇಲ್ಲ ಹೊತ್ತಿ ಬಿಡ್ತೈತಿ. ಲೋ ಫ್ಲೇಮ್ ಒಳಗನ ಬೇಯಿಸ್ಕೋಬೇಕು. ಆಮೇಲೆ ಆಫ್ ಮಾಡಿಬಿಡ್ತೀನಿ 1 ನಿಮಿಷ ಆಗಿಂದ. ಈಗ ತಲೆಗೆ ಹೇರ್ ಆಯಿಲ್ ಮಾಡ್ಕೋಬೇಕು. ಅನ್ವಿತನ ಈಗ ಎದ್ದಾಳ ನೋಡ್ರಿ.
ಎದ್ದು ಹಾಸಿಗೆ ಮಡ್ಚಾಕತ್ತ ಅನ್ವಿತಾ. ಕೊಬ್ಬರಿ ಎಣ್ಣೆ ಒಂದು ಖಾಲಿ ಆಗೈತಿ. ಇಷ್ಟು ಸಣ್ಣದು ತೊಗೊಂಬಂದ್ ನೋಡ್ರಿ ಕೊಬ್ಬರಿ ಎಣ್ಣೆ ಬಾಟಲ್. ಸೊ ನೋಡ್ತಾ ಇರ್ಬೋದು, ಪ್ಯಾರಾಚೂಟ್ ಆಯಿಲ್. ಇಲ್ಲ, ಕ್ಲಿಪ್ ಕೂಡ ಅನ್ವಿತಾ. ಓಕೆ ಫ್ರೆಂಡ್ಸ್, ಈಗ ಹಸ್ಬೆಂಡನ್ನು ಡ್ಯೂಟಿಗೆ ಹೋದರೆ ಈಗ ನೈಟ್ ತೊಳೆದಿಟ್ಟಿರುವಂಥ ಬಂಡೆಗಳನ್ನೆಲ್ಲ ಜೋಡಿಸ್ಕೊಳಕಂತೀನಿ. ಆ್ಯಂಡು ಇವತ್ತು ಸಾಂಬಾರು ನೋಡ್ರಿ, ರಾಜಗಿರಿ ಸೊಪ್ಪಿನ ಸಾಂಬಾರು ಮಾಡೈತಿ. ಸೊ ನೋಡ್ತಾ ಇರ್ಬೋದು, ಫುಲ್ಲು ರೆಡಿಶಾಗಿ ಐತಿ ಸಾಂಬಾರು. ರಾಜಗಿರಿ ಸೊಪ್ಪು ಅಂತಂದ್ರೆ ನೋಡೋಕೆ ಸ್ವಲ್ಪ ಕೆಂಪಾಗನ ಇರ್ತೈತಿ, ಮತ್ತು ಸಾಂಬಾರು ಮಾಡಿದ್ರೆ ಮತ್ತು ಅದು ಸ್ವಲ್ಪ ಕೆಂಪು ಕೆಂಪಾಗೈತಿ ಸಾಂಬಾರು. ಸೊ ರಾಜಗಿರಿ ಸೊಪ್ಪಿನ ಸಾಂಬಾರು ಮಾಡಿಲ್ಲ ಅಂತಂದ್ರೆ ಮಾಡಿರಿ, ಚೆನ್ನಾಗಿ ರುಚಿಯಾಗಿರ್ತೈತಿ. ಯೂಶ್ವಲಿ ಪಲ್ಯ ಎಲ್ಲರೂ ಮಾಡಿರ್ತಾರೆ, ಬಟ್ ಸಾಂಬಾರು ಮಾಡೋದು ಕಮ್ಮಿ ಅಂತ ಅನ್ಕೊತೀನಿ. ಸಾಂಬಾರನ್ನೂ ಒಮ್ಮೆ ಮಾಡಿ ನೋಡಿರಿ, ಬೇಳೆದು ಹಾಕಿ ಚೆನ್ನಾಗಿರ್ತೈತಿ. ಈ ರಾಜಗಿರಿ ಸೊಪ್ಪಿನ ಸಾಂಬಾರು ರೆಸಿಪಿಯನ್ನು ಶೇರ್ ಮಾಡ್ಕೊಂಡೇನೇನೋ ನನಗೂ ಅಷ್ಟಾಗಿ ನೆನಪಿಲ್ಲ. ಸೊ ರೆಸಿಪಿ ಏನಾದರೂ ಬೇಕು ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಕಂಪ್ಲೀಟಾಗಿ ಶೇರ್ ಮಾಡ್ಕೊತೀನಂತ. ಆ್ಯಂಡ್ ನಿನ್ನೆ ಕೆಂಪಿಂಡಿ ಮಾಡಿದ್ದೆ ನೋಡಿರಿ ನಿನ್ನೆ ನೈಟು. ಸೊ ಅದು ಇನ್ನೂ ಸ್ವಲ್ಪ ಉಳ್ದೈತಿ. ಆ್ಯಂಡ್ ರೈಸನ್ನು ಮಾಡೇನಿ, ವೈಟ್ ರೈಸ್. ಹೆಂಗೈತೆ ನಡೀತಾ? ಖಾರ ಆಗೈತೆ ನೋಡ್ರಿ. ಮೆಣಸಿನ ಕಡಿಮೆನ ಹಾಕೀನಿ, ಇನ್ನೊಂದು ಎರಡು ಹಾಕ್ಬೇಕಂತ ಅಂದ್ಕೊಂಡಿದ್ದೆ. ನಿಮ್ಮ ಪಪ್ಪ ಚಲೋ ಆಗೈತೆ ಅಂತ ತಿಂದು ಹೋಗ್ಯಾನ ಡ್ಯೂಟಿಗೆ. ಸೊ ಇವತ್ತು ಮಂಗಳವಾರ ಆಗಿರೋದ್ರಿಂದ ನೋಡ್ರಿ, ತಮ್ಮನೀಗ ಪೂಜೆ ಮಾಡಕ್ಕಂತನ. ಸೊ ನೋಡ್ತಾ ಇರ್ಬೋದು, ಅನ್ವಿತಾ, ಒಮ್ಮೊಮ್ಮೆ ಹಸ್ಬೆಂಡ್, ಒಮ್ಮೊಮ್ಮೆ ತಮ್ಮ, ಮೂರು ಮಂದಿ ಈ ರೀತಿಯಾಗಿ ಪೂಜೆ ಮಾಡಿರ್ತಾರೆ. ನಾನು ಯಾವಾಗಾರ ರೇರ್ ಮಾಡಿರ್ತೀನಿ, ನನಗೆ ಆ್ಯಕ್ಚುಲಿ ಟೈಮ್ ಸಿಗಂಗಿಲ್ಲ. ಈ ಕೆಲಸನೇ ಆಗಿಬಿಡ್ತೈತೆ ನಂದು, ಮನೆ ಕೆಲಸ ಎಲ್ಲ ಮಾಡಿಕೊಂಡು ಅಡುಗೆ. ಸೊ ನಂದು ಭಾಳಷ್ಟು ಕೆಲಸಗಳಿರ್ತಾವೆ, ವೀಡಿಯೋ ಅದು ಇದು ವೀಡಿಯೋ ಮಾಡ್ಕೊತ ಕೆಲಸ ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿರ್ತೈತಿ. ಸೊ ಈಗ ಬಾಂಡೆ ತೊಳ್ಯಾಕತ್ತೇನೆ. ಸೊ ನೋಡ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಅನ್ವಿತ ಹೆಂಗೆ ರಂಗೋಲಿ ಹಾಕ್ಯಾಳ ಅಂತಂದು ಸೊ ಇಲ್ಲಿ ನೋಡ್ತಾ ಇರ್ಬೋದು. ಈಗ ಇಲ್ಲಿ ಎಲ್ಲ ಹಾಕ್ಯಾಳ ನೋಡ್ರಿ, ಮೆಟ್ಲು ತುಂಬ. ಅವ್ರ ಪಪ್ಪನ ಡ್ಯೂಟಿಗೆ ಹೋಗ್ಬೇಕಾದ್ರೆ ಅವ್ರಿಗೂ ಫುಲ್ ಖುಷಿ, ನೋಡಿ ಆಶ್ಚರ್ಯ ಆಯಿತು. ನೋಡಿಲ್ಲ ಅನ್ವಿತ ಎಲ್ಲ ಹೆಂಗೆ ಹಾಕ್ಯಾಳ ರಂಗೋಲಿ ನೋಡಿ ಏನ ಅಂತಂದು ಹೇಳಿ ಹೋದ್ರು, ವಿಡಿಯೋ ಮಾಡ ಅಂತಂದು. ನೋಡ್ರಿ ಹೆಂಗೆ ಹಾಕ್ಯಾಳ. ಇಂಟ್ರೆಸ್ಟ್ ಬಂತಂದ್ರೆ ಈ ಪರಿ ರಂಗೋಲಿ ಹಾಕ್ತಾಳ ನೋಡ್ರಿ. ಚೊಕ್ಪಿಸಿಲ್ಲ ಬರ್ದಾಳ ನೋಡ್ರಿ. ನಿಮ್ಮ ಮನ್ಯಾಗ ನಿಮ್ಮ ಮಕ್ಳು ಹಿಂಗೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಇಲ್ರಿ ಪುಡಿಲಿ ಹಾಕ್ಯಾಳ, ಇಲ್ಲೆಲ್ಲ ಮೆಟ್ಲ ಮ್ಯಾಗೆಲ್ಲ ಬರ್ಕೊಂತ ಚಕ್ಪಿಸಿಲ್ ಹಾಕ್ಯಾಳ.
ಇಲ್ಲಿ ನೋಡ್ರಿ, ಅಭ್ಯಾಸ ಮಾಡಕತ್ತಾಳ. ಆ ಸಮೀಪ ಇಲ್ಲ ನೋಡುದ. ಹ್ಞೂ, ನೆಟ್ಟ ಕೂತ್ಕೊಂಡ್ ಬರಿಬೇಕು, ಅಷ್ಟು ಬಗ್ಗಿಸ್ಬಾರ್ದು ಗೋನು, ದೂರ್ಲೆ ನೋಡು ಬರಿಬೇಕು. ನಮ್ಮ ಅನ್ವಿತಾ ಅಂತೂ ಹೇಳಿ ಹೇಳಿ ಸಾಕಾಗೈತೆ ನೋಡ್ರಿ. ಎಷ್ಟು ಸಮೀಪಲೆ ನೋಡಿದ್ರೆ ಬುಕ್ಕದಾಗನ ಇಟ್ಬಿಟ್ಟಿರ್ತಾಳೆ ತಲೆ ಒಯ್ದು. ಹಾಂ, ಸೊ ಈಗ ನಾಷ್ಟ ಮಾಡಿ ಅಭ್ಯಾಸ ಮಾಡ್ಕೊಂತ ಬರ್ಕೊಂತ ಕುಂತಾಳ. ಫ್ಯಾನ್ ಚಲೋ ಐತಿ. ಶೆಕಿ ಈಕಿಗೆ ಅಂಕರ್ ಭಯಂಕರ ಶೆಕಿ ಆಗುತ್ತೆ ಈಕಿಗೆ ಅವ್ರ ಪಪ್ಪಾಗ. ಎಸ್, ಈಗ ನೋಡ್ರಿ, ಎಲ್ಲರೂ ನಾಷ್ಟ ಮಾಡ್ಕೊಂಡು ಹೋದರು. ಅನ್ವಿತಂದಂತೂ ಸ್ಕೂಲ್ ಹಾಲಿಡೇ ಐತಿ, 10thರದ್ದೆಲ್ಲ ಎಕ್ಸಾಮ್ ಐತಿ ಅಂತೇಳಿ ಹಾಲಿಡೇ ಕೊಟ್ಟಾರ. ಸೊ ಆಕಿ ಮನ್ಯಾಗನ ಈಗ ಅಭ್ಯಾಸ ಅದು ಮಾಡ್ಕೊಳಕತ್ತಾಳ. ನಾನೀಗ ನೋಡ್ರಿ ಎಲ್ಲರಿಗೂ ಲಾಸ್ಟ್ ನಾಷ್ಟ ಮಾಡಕ್ಕಂತೀನಿ. ಸೊ ಟೈಮ್ ಏನಿಲ್ಲ ಅಂದ್ರೆ ಒಂದು 10:30 11 ಗಂಟೆ ಆಗೈತೆ ಅಂತಂದು ಹೇಳ್ಬೋದು ನಾಷ್ಟ ಮಾಡೋತ್ಲೆ. ಸೊ ಅಷ್ಟು ಟೈಮ್ ಆಗಿದ್ರು ಶಾವಿಗೆ ಉಪ್ಪಿಟ್ಟು ಮಾಡಿದಾಗ ಬೆಳಗ್ಗೆನ ಮಾಡೀನಿ. ಮತ್ತು ನೋಡಿದ್ರೆ ಹಸ್ಬೆಂಡ್ ಡ್ಯೂಟಿಗೆ ಹೋಗೋಕ್ಕಿಂತ ಮೊದಲನ ಇವತ್ತು, ಯಾಕಂದ್ರೆ ರೊಟ್ಟಿ ಮಾಡಿಲ್ಲ, ಹಸ್ಬೆಂಡ್ ಅದನ್ನು ಬಾಕ್ಸಿಗೆ ತೊಗೊಂಡು ಹೋಗ್ಯಾರ. ಸೊ ಅಷ್ಟು ಬೆಳಗ್ಗೆನ ಮಾಡಿದ್ರು ಬೆಳಗ್ಗೆ ಮಾಡಿದಾಗ ಹೆಂಗಿತ್ತು, ಸೊ ಅಷ್ಟು ಲೇಟ್ ಆಗಿದ್ರು ಹಂಗೆ ಉದುರುದ್ರಾಗಿತ್ತು ನೋಡ್ರಿ. ಒಂದಕ್ಕೊಂದು ಒಂದು ಕಾಳನ್ನು ಶಾವಿಗೆ ಅಂಟ್ಕೊಂಡಿರಲಿಲ್ಲ, ಚೆನ್ನಾಗಿತ್ತು. ಸೊ ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿರಿ, ಹಿಂಗೆ ಶಾವಿಗೆ ಉಪ್ಪಿಟ್ಟು ಮಾಡಿಲ್ಲ ಅಂತಂದ್ರೆ.
ನೋಡ್ರಿ, ಇದೆಲ್ಲ ನಮ್ಮ ಮಮ್ಮಿನ ಕಿತ್ತಿದ್ವಿ. ನಾವೇನಾರ ಮಾಡಿದ್ವಿ ಅಂದ್ರೆ ಹಾಕೊಂಡ್ ಬಡಿತೀವಿ.
ಹ್ಞೂ, ಬಡಿತಿದ್ದೆ ನೋಡ್ರಿ. ಎಲ್ಲ ಸ್ಟಿಕ್ಕರ್ ಎಲ್ಲ ಚೆಲ್ಬಿಟ್ಟು ಬಾಕ್ಸಿಂದ.
ಈಗ ಮಮ್ಮಿ ಬೀಳ್ಸಿದಲ್ಲ, ಮಮ್ಮಿ ಬೀಳ್ಸಿದಲ್ಲ, ನಾವು ಹಾಕೊಂಡ್ ಬಿಡೋಣ.
ಇವನಿಗೆ ಒಂದೊಂದು ಒಂದೊಂದು ಧೂಳು ಆಗ್ಲಾರ್ದಂಗೆ ಆರ್ಸಿ ಹಾಕ್ಬೇಕು.
ಮಮ್ಮಿ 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 ಬೀಳ್ಸಿದಿ, ಬೀಳ್ಸಿದಲ್ಲ, ಹಾಕೊಂಡ್ ಬಿಡೋಣ.
ಹ್ಞೂ, ಹಾಕೊಂಡ್ ಬಿಡ್ರಿ ಮಮ್ಮಿನ. ಮತ್ತೆ ಹೊಲಸು ಗಿಲಸು ಕೂದ್ಲ ಗೀದ್ಲ ಎಲ್ಲ ಹಾಕೊಡ ಮಿಥ.
ಅರೆ ಬರ್ತಿ ನಾ ಮಮ್ಮಿ ಇನ್ನ ಟ್ಯೂಷನಿಗೆ ಬರಂಗಿಲ್ಲ ಅಂತ.
ಬಳಿಬೇಡ್ರ ಮತ್ತೆ, ಆರ್ಸಿ ಹಾಕ್ರಿ. ಯಾಕ್ರಿ ನೀನು ಹೋಗ್ಬೇಕು ಟ್ಯೂಷನಿಗೆ?
ಪಪ್ಪ ಫೀಸ್ ತುಂಬ್ಯಾನ ಮಮ್ಮಿ.
ಏನು ಮಾಡ್ಕೊಡ್ಬೇಕಪ್ಪ?
ಯವ್ವಾ, ನೂಡಲ್ಸ್.
ನೂಡಲ್ಸ್. ಸೊ ಈಗ ನೋಡ್ರಿ, ಅರ್ವಿನ್ ಸ್ಕೂಲಿಂದ ಬಂದನ. ನಾನು ಸ್ಟಿಕ್ಕರ್ ಹಚ್ಕೊಂಡ್ರಲ್ಲ, ಸ್ಟಿಕ್ಕರ್ ಹಚ್ಕೋಬೇಕಂತೇಳಿ ಹೋದ್ರ ಸ್ಟಿಕ್ಕರ್ ಡಬ್ಬ ಕೆಡ್ದು ಬಿಟ್ಟೆ.
ನಾ ಹಾಕ್ತೇನೆ.
ಸೊ ಅರ್ವಿನ್ಗೆ ಈಗ ಮ್ಯಾಗಿ ಮಾಡ್ಕೊಡ್ಬೇಕಂತ ನೋಡ್ರಿ. ಈಗ ಸ್ಕೂಲಿಂದ ಬಂದಾನ, ಅವಾಗ ಶಾವಿಗೆ ಉಪ್ಪಿಟ್ಟು ಕೇಳ್ದ, ಶಾವಿಗೆ ಉಪ್ಪಿಟ್ಟು ಖಾಲಿ ಆಗಿತ್ತು.
ಪೈಸಾ ಮಾಡಿದ್ರ ನಿನ್ನನ್ನು ಹಾಕಿ ಬೈತೀನಿ.
ಹಾಂ, ನಿನ್ ಫೇವ್ರೇಟ್ ಪೈಸಾ ಏನಾರು ಮಾಡಿದ್ನಿ ಖಾಲಿ ಆಗಿತ್ತ, ನನ್ನ ಬಡಿತಿದ್ದಿ. ಹಾಂ ನೋಡು, ಅನ್ನ ಬಿಡಿತಿದ್ನಂತ ಅರ್ವಿನ್ನ. ಅನ್ನೇನು ಕಟ್ ಮಾಡ್ತಿ ಬಿಡು, ಅದನ್ನ ಒಂದ ಐತಿ. ಸೊ ಅರವಿಂದ್ಗೆ ಈಗ ಇನ್ಸ್ಟೆಂಟ್ ಮ್ಯಾಗಿ ಮಾಡ್ಕೊಡಕಂತೀವಿ ನೋಡ್ರಿ. ಮಾಡ್ಕೊಳ್ಳ ಮಾರಿ ಇಟ ಮಾಡಿದವ. ಸೊ ಹಾಗಾಗಿ ಹಂಗ ತಿನ್ಬಾರ್ದ.
ಇದು ಪೂರಾ ನಂಗ.
ನೀ ಪೂರ ನೀನ ತಿನ್ನು. ಮತ್ತು ನಿನಗಂತೇಳಿ ನಾ ಒಂದ ತರ್ಸೇನಿ.
ಇದು ಎಷ್ಟಾಕೈತಿ? ಇಷ್ಟಾಕೈತಿ, ಇಷ್ಟಾಕೈತಿ.
ಎಲ್ಲ ಖಾಲಿ ಆಗ್ಯಾವಲ್ಲ ನೂಡಲ್ಸ್. ದೊಡ್ಡ ಪ್ಯಾಕ್ ಒಂದು ಐತೆ, ಫ್ಯಾಮಿಲಿ ಪ್ಯಾಕ್.
ಮ್ಯಾಲ ಅದಾವ ಇವು.
ಫ್ಯಾಮಿಲಿ ಪ್ಯಾಕ್ ಐತೆ, ಅದನ್ನೇನು ಒಂದು ಪೀಸಿಗೆ ಯಾಕೆ ಹರಿಲ್ಲ ಅದನ್ನು? ಸರಿ ಅರ್ವಿನ್.
ನೋಡಿಲ್ಲ,
ಹಾಂ.
ಆಕೈತೇನ್ ಇಷ್ಟ ಆಕೈತಿ?
ಈ ನೀರು ಎಷ್ಟೈತೆ ಅಷ್ಟು ಹಾಕೈತೆ ನಾವು.
ಇನ್ನೊಂದಿಟ್ಟು ಹಾಕು.
ಇಲ್ಲ, ಸಾಕು. ಸೊ ನೋಡ್ರಿ, ನೀರು ಕುದಿಯಾಕಂತವು. ಇದು ಮೇನ ಮಾಡ್ಕೊಡಕಂತೀನಿ ಅರಿವಿನ ಗೊಬ್ಬೋಗ ಅಂತಂದು. ಎಲ್ಲಿ ಈಗ ಮಾಡಿರೋದು ನೋಡಿ, ಇನ್ನೊಮ್ಮಿಗೆ ಮಾಡಿಕೊಡು ಮಮ್ಮಿ ಅಂತ ನನಗೆ ಗೊತ್ತಿಲ್ಲ. ತಗೋರಪ್ಪ, ನಿನ್ನ ನೂಡಲ್ಸ್ ರೆಡಿ ಐತೆ ನೋಡಿ, ಬ್ಯಾಟಿಂಗ್ ಮಾಡು. ಸೊ ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ನೈಟ್ ಬ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಮಕ್ಕಳು ಟ್ಯೂಷನಿಗೆ ಹೋಗ್ಯಾರ, ಟ್ಯೂಷನಿಂದ ಬರೋ ಟೈಮ್ ಆಗೈತಿ. ಹಸ್ಬೆಂಡ್ನು ಡ್ಯೂಟಿಯಿಂದ ಬಂದಾರ. ಬಂದು ಮಕ್ಕಳನ್ನ ಈಗ ಟ್ಯೂಷನಿಂದ ಕರ್ಕೊಂಬರಕ್ಕಂತೇಳಿ ಹೋಗ್ಯಾರ ನೋಡ್ರಿ. ಸೊ ಈಗ ನೈಟ್ ಅಡುಗೆ ಮಾಡೋಣ ಅಂತ ಕಿಚನ್ಗೆ ಬಂದೇನಿ. ಸೊ ಏನು ಮಾಡಕ್ಕಂತೀನಿ ಅಂತಂದ್ರೆ ಸಾಂಬಾರು ಐತಿ, ಅದಕ್ಕೆ ರಾಜಗಿರಿ ಸೊಪ್ಪಿನ ಸಾಂಬಾರು ಏನು ಮಾಡಿತ್ತಲ್ಲ ಫ್ರೆಂಡ್ಸು, ಸೊ ಅದು ಸಾಂಬಾರು ಐತೆ, ಅದಕ್ಕೆ ಮುದ್ದೆ ಮಾಡಿದ್ರೆ ಆಯಿತು, ಕಾಂಬಿನೇಷನ್ ಚೆನ್ನಾಗಿರ್ತೈತಿ ಅಂತೇಳಿ ಮುದ್ದೆ ಮಾಡೋಕ್ಕೆ ಈಗ ನೀರು ಇಟ್ಟೇನಿ. ರೈಸು ಕೆಂಪಿನ ಎಷ್ಟೋ ಕೊಂಡಾಯ್ತು ನೋಡ್ರಿ, ಸುಮ್ಮನೆ ಇಷ್ಟು ಮಾಡಬಾರ್ದಿತ್ತು, ಜಾಸ್ತಿ ಆಗೈತೆ ಕೆಂಪಿಂಡಿ. ಅದೇ ನಾವು 3 ದಿನ ಇಟ್ಟರು ಏನು ಕೆಡಂಗಿಲ್ಲ. ಸೊ ಈಗ ಒಂದು ದಿನ ಆಗೈತಿ. ಈಗ ರೈಸ್ನು ಇಷ್ಟು ಐತಿ, ಇನ್ನೊಂದು ಸ್ವಲ್ಪ ಮಾಡಲಿ ಏನು ಮಾಡಲಿ ಅಂತಂದು ಅನಿಸ್ತೈತಿ. ಬಿಸಿಯದು ಮಾಡೋಣ. ಏನು ಮಾಡ್ತಾರೆ ಅಂದ್ರೆ ಫ್ರೆಂಡ್ಸ, ಈಗೇನು ಇಷ್ಟು ರೈಸ್ ಏನೈತಲ್ಲ, ಸೊ ಇದನ್ನು ಬಿಡ್ತಾರ, ಬಿಸಿದು ಹಾಕೊಂಡು ಉಂಡ್ಬಿಡ್ತಾರೆ ನೋಡ್ರಿ. ಇದು ಹಂಗೆ ಉಳ್ದು ಬಿಡ್ತೈತಿ. ಸೊ ಅದು ಏನು ಮಾಡಲಿ ಏನು ಮಾಡಲಿ ಅನ್ಸುತ್ತೆ. ಒಮ್ಮೆ ಅನ್ಸುತ್ತೆ ಅದು ಸಾಲಂಗಿಲ್ಲ ಅಂತಂದು. ಒಮ್ಮೆ ನೋಡಿದ್ರೆ ಬಿಸಿದು ಮಾಡಿದ್ರೆ ಸೊ ಅದನ್ನ ತಿಂದ್ಬಿಡ್ತಾರಲ್ಲ, ಅದನ್ನ ನೋಡಕ್ಕೆ ಹೋದ್ರೆ ಮಾಡಬಾರ್ದು ಅಂತೇಳಿ ಅನ್ಸುತ್ತೆ. ಮುದ್ದೆ ಒಂದ ಮಾಡ್ತೀನಿ. ಸೊ ಈಗ ಟ್ಯೂಷನಿಂದ ಬರ್ತಾರ, ಬಂದ ಕೂಡಲೇ ಊಟ ಮಾಡ್ತಾರೆ. ಅವ್ರು ಊಟ ಮಾಡಿಂದ ಸೊ ಎಷ್ಟು ರೈಸ್ ಉಳಿತೈತೆ ನೋಡಿಕೊಂಡು ರೈಸ್ ಮಾಡಬೇಕು ನೋಡ್ರಿ. ನಮಗೆ ನೋಡಿದ್ರೆ ರೈಸ್ ಇಲ್ಲ ಅಂತಂದ್ರೆ ನಮಗೆ ಊಟ ಉಂಡಂಗೆ ಅನ್ಸಂಗಿಲ್ಲ ನೋಡ್ರಿ. ಬರೀ ರೊಟ್ಟಿ ಮತ್ತು ಮುದ್ದೆ ತಿಂದ್ರೆ ಊಟ ಮಾಡ್ದಂಗೆ ಅನ್ಸಂಗಿಲ್ಲ. ಮೇಲೆ ಸ್ವಲ್ಪನಾದರೂ ನಂಗೆ ರೈಸ್ ಇರಬೇಕು ಅಂದ್ರೆ ಉಂಡಂಗೆ ಆಗತ್ತೆ.
ಉಪ್ಪಾಕಿ ನೋಡು.
ಉಪ್ಪಿನಕಾಯಿ ಅಲ್ಲೇ ಐತಲ್ಲ. ಸೊ ನೋಡ್ರಿ, ಈಗ ಮಕ್ಕಳು ಬಂದರು.
ನಂಗೆ ಮೆಣಸಿನ್ಕಾಯಿ ಉಪ್ಪಿನಕಾಯಿ ಬ್ಯಾಡ. ಲಿಂಬೆ ಉಪ್ಪಿನಕಾಯಿ.
ಅಲ್ಲೇ ಐತೆ ನೋಡು, ನಿಂಬೆ ಹಣ್ಣಿಂದನೂ ಐತಿ, ಮಾವಿನಕಾಯಿ ಇದನ ಇದು. ಇದು
ನಂತರ ನಂಗೆ ಗೊತ್ತಾಕೈತಿ.
ಲೆಮನ್, ನಿಂಬೆ ಹಣ್ಣಿಂದ ಅದು. ಅದ್ರ ಅಲ್ಲ, ಅದ್ರ ಮ್ಯಾಗ ತೋರಿಸಿರೋ ಚಿತ್ರ ನೋಡು, ಮ್ಯಾಂಗೋನ?
ನಂಗೂ ಹೌದು.
ಮ್ಯಾಂಗೋ ಅಲ್ಲ, ಲೆಮನ್. ಲೆಮನ್ ಚಿತ್ರನ ಐತೆ, ಮ್ಯಾಂಗೋ ಥರನ ಕಾಣಿಸ್ತು ದೂರದಿಂದ ನೋಡಕ್ಕೆ.
ಹರ್ದಿ.
ಹರ್ದಿಲ್ಲ, ಅಲ್ಲಿ ಮ್ಯಾಗ ಇರ್ಬೇಕನ್ನ. ಇಲ್ಲ, ಖಾಲಿ ಆಗೈತನ ಸ್ವಲ್ಪ.
ಐತೆ ಅದು.
ಇಲ್ಲ ಐತ್ ನೋಡಿ ಇದು, ಅದನ್ನ ಹರಿಬೇಡ ಅದನ್ನ.
ಹರ್ದಿಲ್ಲ ಅದನ್ನ.
ಇಲ್ಲ ಐತ್ ನೋಡಿ ಇದು. ಮೊದಲು ಖಾಲಿ ಮಾಡ್ರಿ.
ಹರ್ದಾಳ.
ಅದ್ರೊಂದು ಉಪ್ಪಿನಕಾಯಿ ಐತೆ, ಅದು ಮೊದಲು ಖಾಲಿ ಮಾಡ್ರಿ. ಓ ಮೈ ಗಾಡ್, ಏನು ಪುಟ್ಟ, ಏನು ಮಾಡಕಂತಿ? ಇದೆಲ್ಲ ಮಾಡಂದಿದ್ನೆ ನಾನು, ಇಷ್ಟೆಲ್ಲ ನೋಡ್ರಿ. ನಮ್ಮ ಅನ್ವಿತಾಗ ಅಲ್ಲ, ನಮ್ಮ ಅನ್ವಿತಾಗ ನೋಡ್ರಿ, ಏನೇ ಕಿಚನ್ ಕ್ಲೀನ್ ಮಾಡೋದಿದ್ರು, ಮನೆ ಕ್ಲೀನ್ ಮಾಡೋದು ಏನೇ ಇದ್ರು, ಈಕಿಗೆ ನೈಟ್ ಹೊತ್ನ್ಯಾಗನ ಇರ್ತೈತಿ, ಮಲಗೋ ಹೊತ್ನ್ಯಾಗನ.
ಇಷ್ಟೆಲ್ಲ
ಅದು ಬಾಕಿ ಟೈಮ್ನಾಗ ಇರಂಗಿಲ್ಲ.
ನಂದು ಒಂದೊಂದು ಯೋಚನೆ ಏನು ಗೊತ್ತು ಮಮ್ಮಿ? ಮುಂಜಾನೆ ಲೇಟಾಗಿ ಹೇಳ್ತಾನೆ, ಮತ್ತು ಸೌಕಾಸ್ ಮಾಡ್ತಾನೆ. ಅದಕ್ಕೆ ಈಗ ಪಟ ಪಟ ಮಾಡಿ ಕ್ಯಾಟ ಮುಂಜಾನೆ ಸ್ವಲ್ಪ
ಆರಾಮ್ ಹೇಳಕ್ಕಿನ. ಸೊ ನೋಡ್ರಿ, ನಾನು ಸುಮ್ಮ ಅಷ್ಟ ಗ್ಯಾಸ್ ಗಟ್ಟಿ ಸ್ವಲ್ಪ ಒರೆಸವ ಅಂತಂದ್ರೆ ಎಲ್ಲ ಸಾಮಾನೆಲ್ಲ ಕಿತ್ತು ಫುಲ್ ಡೀಪ್ ಕ್ಲೀನ್ ಮಾಡೋ ರೀತಿ ಮಾಡಾಕತ್ತಾಳ. ಈ ಕೆಲಸ ಮುಳುಗಿಬಿಟ್ಟಾಳ ಅಂತ ಅನ್ವಿತ. ಸೊ ಹಾಗಾಗಿ ಫುಲ್ಲು ಕ್ಲೀನ್ ಮಾಡಕ್ಕಂತ. ಜಸ್ಟ್ ಒರಸವ ಅಂತಂದು ಹೇಳಿದ್ರೆ ಹಿಂಗೆ ಎಕ್ಸ್ಟ್ರಾ ಹೇಳೋದಕ್ಕಿಂತ ಇನ್ನೂ ಹೆಚ್ಚು ಮಾಡೋದು. ಸೊ ಊಟ ಅಂತ ಆಯಿತು, ನಾನು ಎಡಿಟ್ ಮಾಡ್ಕೊಂತ ಕುಂತಿದ್ದೆ, ಎಲ್ಲ ಮಲ್ಕೊಂಡಾರ. ಏನಿದು ಅಂದ್ರೆ ಇನ್ನು ಕಿಚನ್ ಬಿಟ್ಟು ಬರೋಣ ಹೊಳಲ್ಲ, ಯಾವ ಹೊತ್ತಾತಂತಂದು ಬಂದು ನೋಡ್ತೀನಿ, ಫುಲ್ ಡೀಪ್ ಕ್ಲೀನ್ ಮಾಡಕತ್ತಾಳ ಕಿಚನ್ ಕೌಂಟ್ರೆಲ್ಲ. ಮಾಡಲಿ ಮಾಡಲಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.